ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಭಾರತೀಯ ಚಿತ್ರರಂಗದ ಮೊದಲ ಲೇಡಿ ಸೂಪರ್ ಸ್ಟಾರ್ Sridevi ಅವರನ್ನು ಕುರಿತ ಕೊನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನೋಡಿ, ಮನುಷ್ಯನ ಹುಟ್ಟು ಹಾಗೂ ಸಾವು ಎಲ್ಲಿ ಸಂಭವಿಸಬೇಕು ಅಂತ ವಿಧಿ ಬರೆದಿರುತ್ತೋ ಅಲ್ಲೇ ಸಂಭವಿಸೋದು. Sridevi ತಾಯಿ ಚಿಕಿತ್ಸೆಗಾಗಿ ಅಮೆರಿಕಾಗೆ ಹೋದವರು ಅಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಕೋಮಾಗೆ ಜಾರಿ ಕೊನೆಗೆ ಅಲ್ಲಿಯೇ ಕೊನೆಯುಸಿರನ್ನು ಎಳೆದಿದ್ದು ಈಗಾಗಲೇ ಹೇಳಿದ್ದೀನಿ. Sridevi ತಮಿಳುನಾಡಿನಲ್ಲಿ ಹುಟ್ಟಿ ದಕ್ಷಿಣ ಭಾರತ ಚಿತ್ರರಂಗವನ್ನು ಆಳಿ ಮುಂದೆ ಹಿಂದಿ ಚಿತ್ರರಂಗಕ್ಕೂ ಲಗ್ಗೆ ಇಟ್ಟು ವಿಶ್ವಖ್ಯಾತಿಯನ್ನು ಪಡೆದರೂ ಸಹ ಅವರನ್ನು ಸಾವು ಮುಂಬೈಯಿಂದ ದೂರದ ಅರಬ್ ದೇಶಗಳಿಗೆ ಕರೆದುಕೊಂಡು ಹೋಗುತ್ತೆ. 2018ನೇ ಇಸ್ವಿ ಫೆಬ್ರವರಿ 20ನೇ ತಾರೀಕು Sridevi ತಮ್ಮ ಕಿರಿಯ ಮಗಳು ಖುಷಿಯ ಜೊತೆಯಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್, ಅರಬ್ ಸಂಯುಕ್ತ ರಾಷ್ಟ್ರಗಳು, ಅಲ್ಲಿನ ಅಲ್ ಜರಯ್ಯ ಅಲ್ ಹಮ್ರಾ ಎನ್ನುವ ಒಂದು ಸ್ಥಳಕ್ಕೆ ಹೋಗ್ತಾರೆ. ಅವರು ಹೋದ ಉದ್ದೇಶ ಒಂದು ಮದುವೆಯನ್ನು ಅಟೆಂಡ್ ಮಾಡಬೇಕಾಗಿರುತ್ತೆ. ಅದು ಅವರ ಪತಿ ಬೋನಿ ಕಪೂರ್ ಅವರ ಹತ್ತಿರದ ಸಂಬಂಧಿ ಮೋಹಿತ್ ಮಾರ್ವಾಹ್ ಅವರ ವಿವಾಹ. ತಮಾಷೆ ಅಂದರೆ ಈ ಮದುವೆಗೆ ಸ್ವತಃ ಬೋನಿ ಕಪೂರ್ ಅವರೇ ಹೋಗೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಯಾಕೆಂದರೆ ಫೆಬ್ರವರಿ 22ನೇ ತಾರೀಕು ಅವರಿಗೆ ಲಕ್ನೋದಲ್ಲಿ ಒಂದು ಮುಖ್ಯವಾದ ಸಭೆ ಇದ್ದಿದ್ದರಿಂದಾಗಿ ಆ ಮೀಟಿಂಗ್ನ ಸಲುವಾಗಿ ನಾನು ಮದುವೆಗೆ ಬರೋದಕ್ಕಾಗೋದಿಲ್ಲ ಅಂತ ಹೇಳಿ ಹೆಂಡತಿ ಹಾಗೂ ಮಗಳನ್ನು ಅಲ್ಲಿಗೆ ಕಳಿಸಿರ್ತಾರೆ. Sridevi ಪತಿಯ ಸಂಬಂಧಿಯ ಮದುವೆಯನ್ನು ಅಟೆಂಡ್ ಮಾಡಿದ ಹಾಗೆ ಆಯಿತು. ಅದಾದ ಮೇಲೆ ದುಬೈನಲ್ಲಿ ಹೋಗಿ ತಮ್ಮ ಹಿರಿಯ ಮಗಳು ಜಾಹ್ನವಿ ಕಪೂರಳ 21ನೇ ಹುಟ್ಟುಹಬ್ಬಕ್ಕೆ ಒಂದಿಷ್ಟು ಉಡುಗೊರೆಗಳನ್ನು ಕೊಳ್ಳೋಣ ಅನ್ನುವ ಒಂದು ಉದ್ದೇಶದಿಂದ ಒಂದು ಜಾಲಿ ಟ್ರಿಪ್ ಅಂತ ಅಲ್ಲಿಗೆ ಹೋಗಿರ್ತಾರೆ. ಆದರೆ ವಾಸ್ತವವಾಗಿ ಬೋನಿ ಕಪೂರ್ ಅವರಿಗೆ 2 ದಿನ ಬಿಟ್ಟು, ಅಂದರೆ 24ನೇ ತಾರೀಕು ದಿಢೀರನೆ ತನ್ನ ಪತ್ನಿ ಇರುವ ಜಾಗಕ್ಕೆ ಹೋಗಿ ಆಕೆಗೆ ಒಂದು ಸರ್ಪ್ರೈಸನ್ನು ಕೊಡಬೇಕು ಅನ್ನುವ ಆಸೆ ಇರುತ್ತೆ. ಆದರೆ ಅದನ್ನು ಯಾರಿಗೂ ಹೇಳಿರೋದಿಲ್ಲ. ಫೆಬ್ರವರಿ 24ನೇ ತಾರೀಕು ಬೆಳಿಗ್ಗೆ ಅವರು Sridevi ಫೋನ್ ಮಾಡ್ತಾರೆ. ಹೋಟೆಲ್ ರೂಮ್ನಲ್ಲಿದ್ದಂಥ Sridevi ಫೋನನ್ನು ತಗೊಂಡು, ಪಾಪ I am missing you ಅಂತ ಹೇಳ್ತಾರೆ. ಅಂದರೆ ತಮ್ಮ ಪತಿಯನ್ನು ಅವರು ಪಾಪ ಅಂತಲೇ ಕರೀತಾ ಇದ್ದರು. ಅವರಿಬ್ಬರ ಮಧ್ಯೆ ವಯಸ್ಸಿನ ಅಂತರ ಇದ್ದಿದ್ದು ಕೇವಲ 10 ವರ್ಷಗಳು ಮಾತ್ರ. ಬೋನಿ ಕಪೂರ್ ಅವರು 1953ರಲ್ಲಿ ಜನಿಸಿದ್ದು, Sridevi 1963ರಲ್ಲಿ. 10 ವರ್ಷಗಳ ಒಂದು ಅಂತರ ದೊಡ್ಡ ಅಂತರವೇನೂ ಅಲ್ಲ. ಆದರೆ ಬೋನಿ ಕಪೂರ್ ಅವರು ಸ್ವಲ್ಪ ಸ್ಥೂಲಕಾಯರಾಗಿ ವಯಸ್ಸಾದಾಗೆ ಕಾಣ್ತಾ ಇದ್ದರು. Sridevi ಅವರನ್ನು ಪಾಪ ಪಾಪ ಅಂತಲೇ ಕರೀತಾ ಇದ್ದರು. ಅದೇ ದಿನ ಮಧ್ಯಾಹ್ನ 3:30ಗೆ ಬೋನಿ ಕಪೂರ್ ಅವರು ವಿಮಾನದಲ್ಲಿ ಪತ್ನಿ ಇರುವ ಸ್ಥಳಕ್ಕೆ ಹೋಗ್ತಾರೆ. 6:30 ಗಂಟೆಗೆ ಅವರು ಜುಮೇರಾ ಎಮಿರೇಟ್ಸ್ ಟವರ್ ಹೋಟೆಲ್ನ 2201ನೇ ನಂಬರ್ ಕೋಣೆ, ಅಂದರೆ ಶ್ರೀದೇವಿಯವರು ತಂಗಿದ್ದಂಥ ಆ ಒಂದು ಕೋಣೆಗೆ ಹೋಗಿ ದಿಢೀರನೆ ಅಲ್ಲಿ ಪ್ರತ್ಯಕ್ಷರಾದಾಗ ಶ್ರೀದೇವಿಯವರಿಗೆ ಆಶ್ಚರ್ಯ ಆಗುತ್ತೆ. ಪತಿ ಪತ್ನಿಯರಿಬ್ಬರು ಸುಮಾರು 15-20 ನಿಮಿಷಗಳ ಕಾಲ ಒಂದಿಷ್ಟು ಲೋಕಾಭಿರಾಮವಾಗಿ ಮಾತಾಡ್ತಾರೆ. ಅದಾದ ಮೇಲೆ ಒಟ್ಟಿಗೆ ರಾತ್ರಿ ಊಟ ಮಾಡೋಣ ಅಂತ ಹೇಳಿ ಫ್ರೆಶ್ ಆಗಿ ಡ್ರೆಸ್ ಮಾಡ್ಕೊಂಡು ಬಾ ಅಂತ ಹೆಂಡತಿಯನ್ನು ಕಳಿಸ್ತಾರೆ. ಶ್ರೀದೇವಿಯವರು ಬಾತ್ರೂಮ್ ಕಡೆ ಹೋಗ್ತಾರೆ. ಬೋನಿ ಕಪೂರ್ ಅವರು ಸುಮಾರು 15-20 ನಿಮಿಷಗಳ ಕಾಲ ಲಿವಿಂಗ್ ರೂಮ್ನಲ್ಲಿ ಒಬ್ಬರೇ ಕೂತು ಕಾಯ್ತಾ ಇರ್ತಾರೆ. ಕೊನೆಗೆ ಡಿನ್ನರ್ಗೆ ತಡ ಆಗ್ತಾ ಇದೆ ಅಂತ ಹೇಳಿ ಪತ್ನಿಗೆ ಫೋನ್ ಮಾಡ್ತಾರೆ. ಆದರೆ 2-3 ಬಾರಿ ಕರೆ ಮಾಡಿದಾಗಲೂ ಆಕೆ ಫೋನನ್ನು ತೆಗೆದುಕೊಳ್ಳದೇ ಇದ್ದಾಗ ಅನುಮಾನ ಬಂದು ಹೋಗಿ ಬಾತ್ರೂಮ್ನಲ್ಲಿ ನೋಡ್ತಾರೆ. ಆಗ ಆಕೆ ಬಾತ್ ಟಬ್ನಲ್ಲಿ ಮುಳುಗಿ ಕೊನೆಯುಸಿರನ್ನು ಎಳೆದಿರ್ತಾರೆ. ಈ ರೀತಿ ಒಂದು ಸಾವು ಸಂಭವಿಸಿದಾಗ ಅದನ್ನು ಕುರಿತಂತೆ ಬೇಕಾದಷ್ಟು ಅನುಮಾನ ಬೆಳೆಯುತ್ತೆ. ಜೊತೆಗೆ ಪೊಲೀಸರಿಗೂ ಸಹ ಸಾಕಷ್ಟು ಅನುಮಾನಗಳು ಬರುತ್ತೆ. 20ನೇ ತಾರೀಕು ತಾಯಿ ಮಗಳು ಮಾತ್ರ ಅಲ್ಲಿಗೆ ಬಂದಿದ್ದು, 4 ದಿನಗಳ ನಂತರ ಪತಿ ಬಂದಿದ್ದು, ಪತಿ ಬಂದು ಭೇಟಿ ಮಾಡಿದ ಕೆಲವೇ ಹೊತ್ತಿನಲ್ಲಿ ಆಕೆ ಮರಣ ಹೊಂದಿದ್ದು, ಇದೆಲ್ಲವೂ ಅನುಮಾನಗಳಿಗೆ ಕಾರಣವಾಗಿತ್ತು. ಹಾಗಾಗಿ ದುಬೈ ಪೊಲೀಸರು ಅಲ್ಲಿ ವಿಚಾರಣೆಯನ್ನು ಆರಂಭ ಮಾಡ್ತಾರೆ. ಬೋನಿ ಕಪೂರ್ ಅವರನ್ನು ಕೂಡ ಈ ಕುರಿತಂತೆ ಸಾಕಷ್ಟು ಪ್ರಶ್ನೆಗಳನ್ನು ಮಾಡಲಾಗುತ್ತೆ. ಆದರೆ ಬೆಳಗಿನ ಜಾವ 2:30 ಹೊತ್ತಿಗೆ ದುಬೈ ಪೊಲೀಸರು ಈ ಒಂದು ಪ್ರಕರಣವನ್ನು ಅಲ್ಲಿನ ಪಬ್ಲಿಕ್ ಪ್ರಾಸಿಕ್ಯೂಷನ್ಗೆ ವಹಿಸಿ ಅವರು ಆ ಒಂದು ತನಿಖೆಯನ್ನು ಮುಂದುವರಿಸ್ತಾರೆ. ಅವರ ಪ್ರಕಾರ ಅದು ಒಂದು ಆಕಸ್ಮಿಕವಾಗಿ ನೀರಿನಲ್ಲಿ ಮುಳುಗಿ ಹಸು ನೀಗಿರುವ ಪ್ರಕರಣ ಅಂತ ತೀರ್ಮಾನವಾಗುತ್ತೆ. ಅದಾದ ಮೇಲೆ ಟಾಕ್ಸಿಕಾಲಜಿ ರಿಪೋರ್ಟ್ ಬರುತ್ತೆ. ಅದರ ಪ್ರಕಾರ ಶ್ರೀದೇವಿಯವರ ದೇಹದಲ್ಲಿ ಆಲ್ಕೋಹಾಲ್ ಅಂಶ ಪತ್ತೆಯಾಗುತ್ತೆ. ಜೊತೆಗೆ ಆಕೆಯ ಶ್ವಾಸಕೋಶಗಳಲ್ಲಿ ನೀರು ತುಂಬಿಕೊಂಡಿರುತ್ತೆ. ಇದರಿಂದಾಗಿ ಆಕೆ ಹೃದಯಾಘಾತದಿಂದ ಮರಣವನ್ನು ಹೊಂದಿದ್ದಾರೆ ಅಂತ ಆ ಒಂದು ಪ್ರಕರಣವನ್ನು ಅಲ್ಲಿಗೆ ಮುಗಿಸಲಾಗುತ್ತೆ. 24ನೇ ತಾರೀಕು ಸಂಜೆ ಶ್ರೀದೇವಿಯವರು ಹಸು ನೀಗಿದ ಸುದ್ದಿ ಬೋನಿ ಕಪೂರ್ ಅವರ ಮೂಲಕ ಭಾರತದಲ್ಲಿದ್ದ ಅವರ ತಮ್ಮ ಸಂಜಯ್ ಕಪೂರ್ ಅವರಿಗೆ ತಲುಪುತ್ತೆ. ಸಂಜಯ್ ಕಪೂರ್ ಅವರು ಈ ಒಂದು ಸುದ್ದಿಯನ್ನು ಮಾಧ್ಯಮದವರಿಗೆ ಹಾಗೂ ಚಿತ್ರೋದ್ಯಮದ ಬೇರೆಯವರಿಗೆಲ್ಲ ಹೇಳಿದಾಗ ಭಾರತದಲ್ಲಿ ಒಂದು ರೀತಿಯ ದಿಗ್ಭ್ರಮೆ ಉಂಟಾಗುತ್ತೆ. ಯಾಕೆಂದರೆ 54 ಸಾಯುವ ವಯಸ್ಸಲ್ಲ ಅದು. ಶ್ರೀದೇವಿಯವರು ಯಾವುದೇ ಒಂದು ಆರೋಗ್ಯದ ತೊಂದರೆಯಿಂದ ಬಳಲ್ತಾ ಇದ್ದಂಥವರಲ್ಲ. ಅಂಥವರು ದಿಢೀರನೆ ಯಾವುದೋ ಒಂದು ಮದುವೆಗೆ ಹೋದವರು ದೂರದ ನಾಡಿನಲ್ಲಿ ಹೀಗೆ ಹಸು ನೀಗಿದ್ದಾರೆ ಅಂದಾಗ ಜನ ಮೊಮ್ಮಲ ಮರುಗುತ್ತಾರೆ. ಎಷ್ಟೋ ಜನ ಇದು ಒಂದು ರೀತಿಯಲ್ಲಿ ಇಂಟರ್ನೆಟ್ ಹಾಕ್ಸ್ ಅಂತಾರಲ್ಲ, ಅಂದರೆ ಸುಳ್ಳು ವದಂತಿ ಅಂತಾರಲ್ಲ, ಆ ರೀತಿ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಸಂಜಯ್ ಕಪೂರ್ ಅವರು ಪದೇ ಪದೇ ಅದನ್ನು ಖಚಿತಗೊಳಿಸಿದ ಮೇಲೆ ಇಲ್ಲಿ ಜನ ಹಾದಿ ಬೀದಿಗಳಲ್ಲಿ ಅವರ ಫೋಟೋವನ್ನಿಟ್ಟು ಅಶ್ರುತರ್ಪಣವನ್ನು ಸಲ್ಲಿಸ್ತಾರೆ. ಶ್ರೀದೇವಿಯವರು ಮರಣ ಹೊಂದಿದ 3 ದಿನಗಳ ನಂತರ, ಅಂದರೆ ಫೆಬ್ರವರಿ 27ನೇ ತಾರೀಕು 2018ನೇ ಇಸ್ವಿ, ಅವತ್ತು ಅನಿಲ್ ಅಂಬಾನಿ ಅವರಿಗೆ ಸೇರಿದಂಥ ಒಂದು ಖಾಸಗಿ ಜೆಟ್ ವಿಮಾನದಲ್ಲಿ ಬೋನಿ ಕಪೂರ್ ಹಾಗೂ ಅವರ ಮೊದಲ ಪತ್ನಿಯ ಪುತ್ರ ಅರ್ಜುನ್ ಕಪೂರ್ ಅವರು ಶ್ರೀದೇವಿಯವರ ಪಾರ್ಥಿವ ಶರೀರವನ್ನು ಮುಂಬೈಗೆ ತೆಗೆದುಕೊಂಡು ಬರ್ತಾರೆ. ಆ ದಿನ ಹಾಗೂ ಮರುದಿನ ಆಕೆಯ ಪಾರ್ಥಿವ ಶರೀರವನ್ನು ಚಿತ್ರಪ್ರೇಮಿಗಳು ಅಂತಿಮ ದರ್ಶನವನ್ನು ಪಡೆದು ಕಂಬನಿಗರೆದು ಹೋಗ್ತಾರೆ. ಒಂದು ಮಾಹಿತಿಯ ಪ್ರಕಾರ ಶ್ರೀದೇವಿಯವರ ಒಂದು ಅಂತ್ಯ ಸಂಸ್ಕಾರಕ್ಕೆ ಚಿತ್ರರಂಗದಲ್ಲಿ ಅದುವರೆಗಿನ ಅಭಿಮಾನಿಗಳ ಗುಂಪಿನ ಸಂಖ್ಯೆಯ ಲೆಕ್ಕಾಚಾರದಲ್ಲಿ ಅದು ಮೂರನೆಯ ಅತಿ ಹೆಚ್ಚು ಅಭಿಮಾನಿಗಳನ್ನು ಕರೆದುಕೊಂಡು ಬಂದಂಥ ಒಂದು ಮೆರವಣಿಗೆ ಅಂತ ದಾಖಲಾಗಿದೆ. ಫೆಬ್ರವರಿ 28ನೇ ತಾರೀಕು ವಿಲೇ ಪಾರ್ಲೆ ಸೇವಾ ಸಮಾಜದಲ್ಲಿ ಶ್ರೀದೇವಿಯವರ ಪಾರ್ಥಿವ ಶರೀರಕ್ಕೆ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡಲಾಗುತ್ತೆ. ಪತಿ ಬೋನಿ ಕಪೂರ್ ಅವರೇ ಚಿತೆಗೆ ಅಗ್ನಿಸ್ಪರ್ಶವನ್ನು ಮಾಡ್ತಾರೆ. ಶ್ರೀದೇವಿಯವರ ನಿವಾಸದಿಂದ ಆ ಒಂದು ರುದ್ರಭೂಮಿಯವರೆಗಿನ ಮೆರವಣಿಗೆ ಇತ್ತಲ್ಲ, ಅದು ಚಿತ್ರರಂಗದ ವ್ಯಕ್ತಿಗಳ ಒಂದು ವಿಚಾರಕ್ಕೆ ಬಂದರೆ ಅತಿ ಹೆಚ್ಚು ಸಾರ್ವಜನಿಕರು ಪಾಲ್ಗೊಂಡಂಥ ಒಂದು ಮೆರವಣಿಗೆಯ ಲೆಕ್ಕದಲ್ಲಿ 4ನೇ ಸ್ಥಾನದಲ್ಲಿದೆ. ಅದಕ್ಕೆ ಮೊದಲು ಕಿಶೋರ್ ಕುಮಾರ್, ಮೊಹಮ್ಮದ್ ರಫಿ ಹಾಗೂ ರಾಜೇಶ್ ಖನ್ನಾ ಅವರ ಅಂತ್ಯ ಸಂಸ್ಕಾರದಲ್ಲಿ ಅತಿ ಹೆಚ್ಚು ಜನ ಪಾಲ್ಗೊಂಡಿರ್ತಾರೆ. ಅದನ್ನು ಬಿಟ್ಟರೆ ಶ್ರೀದೇವಿಯವರ ಒಂದು ಅಂತ್ಯ ಸಂಸ್ಕಾರದಲ್ಲಿ ಅತಿ ಹೆಚ್ಚು ಜನ ಪಾಲ್ಗೊಂಡಿದ್ದು ಅಂತ ಮಾಹಿತಿ ಹೇಳುತ್ತೆ. ಆದರೆ ಚಿತ್ರೋದ್ಯಮದಲ್ಲಿ ಇಲ್ಲದೇ ಇರುವಂಥ ರಾಜಕೀಯ ವ್ಯಕ್ತಿಗಳು ಮರಣ ಹೊಂದಿದಾಗ ಅದಕ್ಕಿಂತಲೂ ಹೆಚ್ಚು ಜನ ಸೇರಿರುವಂಥ ಉದಾಹರಣೆಗಳಿದೆ. ಸರ್ಕಾರಿ ಗೌರವಗಳೊಂದಿಗೆ ಕುಶಾಲು ತೋಪುಗಳನ್ನು ಹಾರಿಸುವ ಮೂಲಕ ಶ್ರೀದೇವಿಯವರನ್ನು ಅಗ್ನಿಗೆ ಅರ್ಪಿಸಲಾಗುತ್ತೆ. ಅದಾದ ಮೇಲೆ ಆಕೆಯ ಚಿತಾಭಸ್ಮವನ್ನು ಆಕೆಯ ಹುಟ್ಟೂರಾದ ಚೆನ್ನೈಗೆ ತೆಗೆದುಕೊಂಡು ಬರ್ತಾರೆ. ಅಲ್ಲಿಂದ ಮಾರ್ಚಿ 3ನೇ ತಾರೀಕು ರಾಮೇಶ್ವರಂಗೆ ಹೋಗಿ ಅಲ್ಲಿ ಆ ಒಂದು ಚಿತಾಭಸ್ಮವನ್ನು ಸಾಗರದಲ್ಲಿ ಬೆರೆಸುವುದರೊಂದಿಗೆ ಶ್ರೀದೇವಿಯ ಆತ್ಮ ಪಂಚಭೂತಗಳಲ್ಲಿ ಲೀನವಾಗುತ್ತೆ. ಶ್ರೀದೇವಿಯವರು ಹುಟ್ಟಿದ್ದು 1963ರಲ್ಲಿ. ಸುಮಾರು 3-4 ವರ್ಷಗಳು ಮಾತ್ರ ಬಾಲ್ಯದಲ್ಲಿ ಅವರು ಸಿನಿಮಾದಿಂದ ದೂರ ಇದ್ದಿದ್ದು. ಅದನ್ನು ಬಿಟ್ಟರೆ ಬುದ್ಧಿ ತಿಳಿದಾಗಿನಿಂದ ಆಕೆ ಕ್ಯಾಮ್ರಾ ಮುಂದೆಯೇ ಇದ್ದಂಥ ಒಬ್ಬ ವ್ಯಕ್ತಿ. ಹೀಗೆ 50 ವರ್ಷಗಳ ಕಾಲ ಭಾರತೀಯ ಚಿತ್ರರಂಗವನ್ನು ಶ್ರೀಮಂತಗೊಳಿಸಿ ಹೋದಂಥ ಶ್ರೀದೇವಿಯವರಿಗೆ ದೇಶದ ಪ್ರಧಾನಿ, ರಾಷ್ಟ್ರಪತಿಗಳಾದಿಯಾಗಿ ಚಿತ್ರರಂಗದ ಗಣ್ಯರೆಲ್ಲರೂ ಬಂದು ಕೊನೆಯ ಕಂಬನಿಗರೆಯುವ ಮೂಲಕ ಆಕೆಗೆ ಗೌರವವನ್ನು ಸಲ್ಲಿಸ್ತಾರೆ. ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ ಹಾಗೆ ಶ್ರೀದೇವಿಯವರ ಕುಟುಂಬದಲ್ಲಿ ಕೂಡ ಕೆಲವು ಸಣ್ಣ ಪುಟ್ಟ ಇರುಸು ಮುರುಸುಗಳಿದ್ವು. ಅವರಿಗೆ ಹಾಗೂ ಅವರ ತಂಗಿಯ ನಡುವೆ ಇದ್ದಂಥ ಒಂದು ಹಣದ ಸಂಬಂಧದ ಒಂದು ವಿವಾದದ ಬಗ್ಗೆ ನಾನು ಡೀಟೇಲ್ ಆಗಿ ಆ ಸಂಚಿಕೆಗಳಲ್ಲಿ ಹೇಳಿದ್ದೀನಿ. ಇಲ್ಲಿ ಒಂದು ಅಂಶ ಏನಂದರೆ, ಶ್ರೀದೇವಿಯವರು ಭಾರತದಿಂದ ಹೊರಗೆ ಬೇರೊಂದು ನಾಡಿನಲ್ಲಿ ಮರಣ ಹೊಂದಿದ್ದು, ಅಲ್ಲಿಂದ ಅವರ ಪಾರ್ಥಿವ ಶರೀರವನ್ನು ಮುಂಬೈಗೆ ತಂದಿದ್ದು, ಅಲ್ಲಿ ಅವರನ್ನು ಅಂತ್ಯ ಸಂಸ್ಕಾರ ಮಾಡಿದ್ದು, ಇದೆಲ್ಲವೂ ಆದ ಮೇಲೆ ಅವರ ತಾಯ್ನಾಡು ಅಂದರೆ ತಮಿಳುನಾಡಿಗೆ ಅವರ ಚಿತಾಭಸ್ಮವನ್ನು ತಂದು ಮುಂದೆ ಅದನ್ನು ರಾಮೇಶ್ವರದಲ್ಲಿ, ಸಾಗರದಲ್ಲಿ ಅದನ್ನು ಬಿಟ್ಟಿದ್ದು. ಈ ಮಧ್ಯದಲ್ಲಿ ಚೆನ್ನೈನಲ್ಲಿ ಒಂದು ಶಾಂತಿ ಸಭೆಯನ್ನು ನಡೆಸಲಾಗುತ್ತೆ ಶ್ರೀದೇವಿಯ ನೆನಪಿಗಾಗಿ. ಆದರೆ ಆ ಸಭೆಯಲ್ಲಿ ಶ್ರೀದೇವಿಯವರ ತಂಗಿ ಶ್ರೀಲತಾ ಅವರು ಹಾಜರಿರೋದಿಲ್ಲ. ಒಂದು ಮಾಹಿತಿಯ ಪ್ರಕಾರ ಬೋನಿ ಕಪೂರ್ ಅವರೇ ಶ್ರೀಲತಾ ಅವರನ್ನು ಶ್ರೀದೇವಿಯ ಮರಣಾನಂತರ ಎಲ್ಲ ಕಾರ್ಯಕ್ರಮಗಳಿಂದ ದೂರ ಇಟ್ಟಿದ್ರು ಅಂತ ಹೇಳುತ್ತೆ. ಆದರೆ ಮುಂದೆ ನಂತರದ ತಲೆಮಾರಿನವರು ಅಂದರೆ ಶ್ರೀದೇವಿಯವರ ಇಬ್ಬರು ಮಕ್ಕಳು ಹಾಗೂ ಶ್ರೀಲತಾ ಅವರ ಮಕ್ಕಳು ಇವರೆಲ್ಲರೂ ಒಟ್ಟಾಗಿ ಸ್ನೇಹದಿಂದ ಜೀವಿಸ್ತಾ ಇದ್ದಾರೆ ಅಂತ ಇವತ್ತಿನ ಮಾಹಿತಿಗಳು ಹೇಳುತ್ತೆ. ಹೀಗೆ ಪಂಚಭಾಷಾ ತಾರೆ ಶ್ರೀದೇವಿಯವರು 5 ದಶಕಗಳ ಕಾಲದ ತಮ್ಮ ಚಿತ್ರ ಜೀವನವನ್ನು ಮುಗಿಸಿ, 5.5 ದಶಕಗಳ ತಮ್ಮ ಜೀವನಯಾನವನ್ನು ಮುಗಿಸಿ ನಮ್ಮಿಂದ ದೂರ ಹೊರಟು ಹೋಗ್ತಾರೆ. ಆಕೆಯ ಕುರಿತಂತೆ ಈಗಾಗಲೇ ಹಲವು ಸಂಚಿಕೆಗಳಲ್ಲಿ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದೀನಿ. ಈ ಸಂಚಿಕೆಯೊಂದಿಗೆ ಅವರ ಈ ಒಂದು ಸರಣಿ ಮುಕ್ತಾಯವಾಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.